ಕಾಡಿನ ಯಾತ್ರೆ ಮಾಡುವಾಗಲೇ ವಾಲ್ಮೀಕಿಗಳು ಒಂದು ಸರ್ತಿ ಭೇಟಿಯಾಗಿದ್ದಾರೆ ರಾಮನನ್ನು. ಇದಾದ ಮೇಲೆ ಮತ್ತೆ ಮುಂದೆ ನಾರದರ ಈ ಸಂವಾದದಿಂದ ರಾಮನ ಬಗ್ಗೆ ಅವರಿಗೆ ಇನ್ನೂ ಹೆಚ್ಚಿನ ಒಂದು ಪ್ರೀತಿ ಗುಂಗು ಒಳಗೆ ಹುಟ್ಟಿಕೊಳ್ಳುತ್ತೆ. ನಾರದರು ಎಲ್ಲಿ ತನಕ ಹೇಳ್ತಾರೆ ಅಂತ ಆಗ ನಡೆದ ಕಥೆ ಪಟ್ಟಾಭಿಷೇಕ ತನಕ ಮಾತ್ರ ಈ ಪ್ರಶ್ನೆ ಕೇಳುವಾಗ. ಹಾಗಾಗಿ ಅಲ್ಲಿ ಏನಿದೆ ಅಂದರೆ ಪಟ್ಟಾಭಿಷೇಕಕ್ಕೆ ರಾಮಾಯಣದ ಕಥೆ ಮುಕ್ತಾಯ ಆಗುತ್ತೆ ಈ ಆರಂಭದ ಪೀಠಿಕೆಯಲ್ಲಿ ಹೇಳುವಾಗ. ಬಹಳ ಜನ ಇಷ್ಟನ್ನೇ ನೋಡಿ ಇದು ನಿಜವಾದ ರಾಮಾಯಣ, ಆಮೇಲೆ ಉತ್ತರಕಾಂಡ ಯಾರೋ ಸೇರಿಸಿದ್ದು ಅಂತ ಅವರ ಭಾವ. ಆದರೆ ಈ ಉಪದೇಶ ಪಡೆದ ನಂತರ, ನಾರದರಿಂದ ರಾಮನ ಇಡೀ ಕಥೆಯನ್ನು ಉಪದೇಶ ಪಡೆದ ನಂತರ ಆ ಗುಂಗಿನಲ್ಲಿ ಶಿಷ್ಯನಾದ, ಅವರಿಗೊಬ್ಬ ಶಿಷ್ಯ ಇದ್ದ ಭರದ್ವಾಜ ಅಂತ. ಭರದ್ವಾಜ ಆ ಋಷಿಗಳಲ್ಲ, ಅವರ ಶಿಷ್ಯ ಒಬ್ಬ ಇದ್ದ ಭರದ್ವಾಜ ಅಂತ. ಹೆಸರುಗಳು ಎಷ್ಟೋ ಸರ್ತಿ ರಿಪೀಟ್ ಆಗುತ್ತಲ್ಲ. ಅವರು ಆ ಹುಡುಗ ಈ ಗುರುಗಳ ಜೊತೆಗೆ ಹೋಗ್ತಾ ಇರಬೇಕಾದ್ರೆ ಅದೊಂದು ಇನ್ಸಿಡೆಂಟ್ ಆಗುತ್ತೆ. ಒಂದು ಜೋಡಿ ಕಾಡು ಕೋಳಿ ಹಕ್ಕಿಗಳ ಜೋಡಿ ಖುಷಿಯಲ್ಲಿರಬೇಕಾದ್ರೆ ಒಬ್ಬ ಬೇಡ ಬಾಣ ಬಿಡ್ತಾನೆ, ಅದು ಅವ್ರಿಗೆ ಸಿಟ್ಟು ಬರುತ್ತೆ. ಯತ್ಕ್ರೌಂಚ ಮಿಥುನಾದೇಕಂ ಅವಧಿ ಕಾಮಮೋಹಿತಂ ಅಂತ ಶಾಪ ಕೊಡ್ತಾನೆ. ಮಾ ನಿಷಾದ ಪ್ರತಿಷ್ಠಾಂತ್ವಂ ಅಗಮಃ ಶಾಶ್ವತೀ ಸಮಾಹ, ಮುಗಿಯದಷ್ಟು ಕಾಲದವರೆಗಿನ ದುಃಖದ ಮಡುವಿನಲ್ಲಿ ನೀನು ಬೀಳುವವನಾಗು, ನಿನಗೆ ಉಪದ್ರವ ಕೊಡದೇ ಇದ್ದರೂ ಕೂಡ ಜೋಡಿಯಾಗಿ ಸಂತೋಷದಿಂದ ಇದ್ದವುಗಳಲ್ಲಿ ಒಂದನ್ನು ಕೆಡಹಿದೆ ಕೆಡಹಿದೆಯಲ್ಲ, ನಿನಗೆ ಉತ್ತಮ ಗತಿ ಸಿಗುವುದಿಲ್ಲ ಅಂತ ಅವನು ಪದ್ಯದಲ್ಲಿ ಹೇಳಿಬಿಡ್ತಾನೆ. ಅದು ವಸ್ತುತಃ ಅವನಿಗೆ ಶೋಕ, ಅದು ಶ್ಲೋಕ ಆಯಿತು. ಅವನಿಗೆ ಆಶ್ಚರ್ಯ ಆಯಿತು ವಾಲ್ಮೀಕಿಗಳಿಗೆ. ಹುಡುಗ ಎಷ್ಟು ಚುರುಕು ಅಂದರೆ ಅವ್ರು ಒಂದೇ ಸರ್ತಿ ಹೇಳಿದ್ದನ್ನು ಅಷ್ಟು ಕೇಳಿ ವಾಪಸ್ ಅದನ್ನು ಹೇಳಿಬಿಡ್ತಾನೆ. ವಾಲ್ಮೀಕಿಗಳಿಗೆ ಭಾರಿ ಖುಷಿಯಾಗುತ್ತೆ. ನಾನು ಹೇಳುವಾಗ ನನಗೆ ಗೊತ್ತೇ ಇಲ್ಲದೆ ಬಂತು, ನೀನು ಹೇಳಿದ್ದು ಕೇಳುವಾಗ ನನಗೀಗ ಅದರ ಅದರಲ್ಲಿ ಇಡೀ ರಾಮಾಯಣದ ಕಥೆ ಇದೆ. ಅದು ಹೇಳಿದ್ದು ಒಬ್ಬ ಬೇಡನ ಮೇಲಿನ ಕೋಪಕ್ಕೆ ಅವನಿಗೆ ಶಿಕ್ಷೆ ಆಗಲಿ ಅಂತ ಹೇಳಿದ್ದಾದರೆ, ಎರಡು ಜೋಡಿಯಾಗಿದ್ದಂತಹ ಹಕ್ಕಿಗಳಲ್ಲಿ ರಾಮ ಸೀತೆಯರಲ್ಲಿ ನೀನು ಕಾಮಮೋಹಿತನಾಗಿ ಅದರಲ್ಲಿ ಒಂದನ್ನು ಬಿಡಿಸಿ ದೂರ ಮಾಡಿದೆಯಲ್ಲ, ನಿನಗೆ ಒಳಿತಾಗುವುದಿಲ್ಲ ಅಂತ ಅದು ಶಾಪ ಕೊಟ್ಟ ಹಾಗೆ ರಾಮನ ಕಥೆ, ಲಕ್ಷ್ಮ ಸೀತೆಯ ಕಥೆ, ರಾವಣನ ಕಥೆ ಆ ಪದ್ಯದಲ್ಲಿ ಸೇರ್ಕೊಂಡ್ಬಂತು. ಅಂದರೆ ಅವನಿಗೆ ಆ ಅಷ್ಟು ಗುಂಗಿತ್ತು ಅಂತ ಅರ್ಥ.